ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi yojane ಬಗ್ಗೆನೇ ಇರುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ತುಂಬಾ ಜನ ಆಲ್ರೆಡಿ ಮತ್ತೆ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ Gruhalakshmi ದುಡ್ಡು ಬಂದಿಲ್ಲ, ಇದೇನ್ ಬರುತ್ತಾ ಇಲ್ವಾ, 3-4 ತಿಂಗಳಾಗೋಯ್ತು, ನಾವು ಕಾಯ್ದು ಕಾಯ್ದು ಸಾಕಾಗ್ತಾ ಇದೆ, ನಿಜ ಹೇಳಿ ಅನಿತಾ ಬರುತ್ತಾ ಇಲ್ವಾ, ಈ ಮೂರನೇ ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ರಿ ಅಲ್ವಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಹೊಸ ಅಪ್ಡೇಟ್ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ. ಸೊ ನಿನ್ನೆ ತಾನೇ ಮೀಡಿಯಾದಲ್ಲೇ ಮಾತಾಡಿದ್ದಾರೆ. ಇಲ್ಲಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತಾಡಿರೋದನ್ನ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಗಳಿಗೆ ಬೇಜಾರಾಗತ್ತೆ. ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಣ ಬರ್ತಾ ಇದೆಯಾ ಅಥವಾ ಬರ್ತಾನೆ ಇಲ್ವಾ ಇನ್ನ Gruhalakshmi yojane ಹಣ ಅನ್ಬಿಟ್ಟು ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮ್ಗೂ ಕೂಡ ತಿಳಿಯುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಹಣ ಯಾಕೆ ಇನ್ನೂ ಬಿಡುಗಡೆ ಮಾಡಿಲ್ಲ? ಆಲ್ರೆಡಿ 3-4 ತಿಂಗಳಿಂದ ಕಾಯ್ತಾ ಇದ್ದಾರೆ ಮಹಿಳೆಯರು. ಅಂಡ್ ಎಲ್ಲಾ ಮಹಿಳೆಯರು ಅದರಲ್ಲೂ ಹಳ್ಳಿ ಕಡೆ ಅಂತೂ ಪಾಪ ಬ್ಯಾಂಕಿಗೆ ಹೋಗೋದು, ನಮ್ಗೆ Gruhalakshmi 2000 ರೂಪಾಯಿ ದುಡ್ಡು ಬಂದಿದ್ಯಾ ನೋಡಿ ಅಂತ ಹೇಳಿ ಚೆಕ್ ಮಾಡಿಸೋದು. ಸೊ ಕಳೆದ 3 ತಿಂಗಳಿಂದ ಎಷ್ಟೇ ಬ್ಯಾಂಕಿಗೂ ಮನೆಗೆ ಅಲ್ದ್ರೂ ಕೂಡ 1 ರೂಪಾಯಿ ದುಡ್ಡು Gruhalakshmi ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾ ಜಿಲ್ಲೆಯ ಮಹಿಳೆಯರು ಕೂಡ ಆಕ್ರೋಶವನ್ನ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮೀಡಿಯಾದವರು ಕೂಡ ಪ್ರಶ್ನೆ ಮಾಡೋದು ಉಂಟು, ನಿಮ್ಗೂ ಗೊತ್ತಿರತ್ತೆ. ಮೀಡಿಯಾದವರಾಗಿರ್ಲಿ ಯೂಟ್ಯೂಬರ್ ಅವರಾಗಿರ್ಲಿ ಪ್ರಶ್ನೆಯನ್ನ ಕೇಳಲಿಲ್ಲ ಅಂತಂದ್ರೆ ಅವ್ರು ಸುಮ್ನೆ ಗಪ್ಚಿಪ್ಪಂಗೆ ಸುಮ್ಮನೆ ಕೂತಿರ್ತಾರೆ. ಸೊ ಈಗ ಮೀಡಿಯಾದಲ್ಲಿ ಪ್ರಶ್ನೆ ಕೇಳಿದ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವಲ್ಪ ಗರಂ ಆಗ್ಬಿಟ್ಟಿದ್ದಾರೆ. ಪ್ರತಿ ತಿಂಗಳು ಬಂದ್ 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 ನಮ್ಗೆ ಮೈಕ್ ಹಿಡಿತಿರಲ್ಲ, ಸೊ Gruhalakshmi ದುಡ್ಡು ಕೊಡ್ತೀವಿ ಅಂತ ಗೊತ್ತಲ್ವಾ, 3-4 ತಿಂಗಳಾಗಿದೆ, ನಮಗೂ ಕೂಡ ಗೊತ್ತಿದೆ. ಸೊ ನಮ್ಗೆ ಈಗ 19, 20ನೇ ಕಂತಿನ ಹಣನೇ ರಿಲೀಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇದಕ್ಕಿದ್ದಂಗೆ ಹೇಳ್ತಾ ಇದ್ದಾರೆ. ಇದೇ ಒಂದು ತಿಂಗಳು ಅಥವಾ ಒಂದ್ 20 ದಿನದ ಹಿಂದೆ ಅವ್ರು ಏನ್ ಹೇಳಿದ್ರು, ನಮ್ಗೀಗ ಆಲ್ರೆಡಿ ಹಣಕಾಸು ಇಲಾಖೆ ಅಂದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಹಣ ಬಂದ್ಬಿಟ್ಟಿದೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ನಾವು ಏಪ್ರಿಲ್ 2ನೇ ವಾರದಿಂದಾನೇ ಕೊಟ್ಬಿಡ್ತೀವಿ 19ನೇ ಕಂತಿನ ಹಣವನ್ನ ಅಂತ ಹೇಳ್ಬಿಟ್ಟು ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಂಥದ್ದು. ನೀವು ಕೂಡ ಸಾಕಷ್ಟು ಬಾರಿ ನ್ಯೂಸ್ ಚಾನೆಲ್ಗಳನ್ನ ನೋಡಿರ್ತೀರಾ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಕೂಡ ನೋಡಿರ್ತೀರಾ. ಸೊ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಹಣಕಾಸು ಇಲಾಖೆನೇ ನಮ್ಗೆ ಹಣ ಬಿಡುಗಡೆ ಮಾಡಿಲ್ಲ, ನಾವಿನ್ನೂ ಹಣ ಹೊಂದಿಸೋದ್ರಲ್ಲೇ ಇದೀವಿ, ಹಣ ಇಲ್ಲ 19, 20ನೇ ಕಂತಿಗೆ. ಆದ್ರೆ ಏಪ್ರಿಲ್ ತಿಂಗಳದು ಬಿಟ್ಬಿಟ್ಟಿದಾರಂತೆ. ಏಪ್ರಿಲ್ ತಿಂಗಳು ಹಣ ಅಂತ ಅಂದ್ರೆ ಯಾವ್ದು ಹೇಳಿ, 21ನೇ ಕಂತಿನ ಹಣ ಆಯ್ತು. ಸೊ ಏಪ್ರಿಲ್ ತಿಂಗಳದ್ ಬಿಟ್ಟಿದ್ದಾರೆ, ಅದು ರೆಡಿ ಇದೆ, ಆಲ್ರೆಡಿ ಟ್ರೆಜರಿಗೆ ಹಾಕ್ಬಿಟ್ಟಿದ್ದಾರೆ. ಆದ್ರೆ 19, 20ನೇ ಕಂತಿನ ಹಣ ಹೊಂದಿಸ್ತಾ ಇದೀವಿ ನಾವ್ ಇನ್ನು ಅಂತ ಹೇಳಿದ್ರೆ ಇದು ಯಾವ ಅರ್ಥ, ಯಾವ ರೀತಿನಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ? ಜನಗಳನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೋ ಅಥವಾ ಅವರೇ ಕನ್ಫ್ಯೂಸ್ ಆಗಿದಾರಾ ಅಂತ ನಮ್ಗೆ ಪ್ರಶ್ನೆ ಮೂಡ್ತಾ ಇದೆ. ಸೊ ಯಾಕೆಂದ್ರೆ ಈಗ 21ನೇ ಕಂತು ಬಂದಿದೆ ಅಂತ ಅಂದ್ರೆ 19, 20ನೇ ಕಂತು ಯಾಕೆ ಬರ್ತಾ ಇಲ್ಲ? ಸೊ 21ನೇ ಕಂತಿಂದ ಅಟ್ಲೀಸ್ಟ್ ಒಂದ್ ತಿಂಗಳ ಹಣ ಇವ್ರಿಗೆ ಟ್ರೆಜರಿಗೆ ಬಂದಿದೆ ಅಂದ್ರೆ ಅಟ್ಲೀಸ್ಟ್ ಒಂದ್ ತಿಂಗಳ ಹಣನೇ 2000 ರೂಪಾಯಿ ಇವ್ರ ಜನಗಳಿಗೆ ಕೊಡ್ಬೋದಲ್ಲ. ಸುಮ್ನೆ ಸುಳ್ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ನಿಮ್ಗಳಿಗೆ ಏನನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಇಲ್ಲ ಕಂಪ್ಲೀಟ್ ಆಗಿ ಇಲ್ಲಪ್ಪ, ಇನ್ನ ಕೆಲವೊಂದಿಷ್ಟು ತಿಂಗಳುಗಳು ನೀವೆಲ್ಲರೂ ಕಾಯ್ಬೇಕು, ಸರ್ಕಾರದಲ್ಲಿ ದುಡ್ಡಿಲ್ಲ ಅಥವಾ ನಾವ್ ಇನ್ಯಾವುದೋ ಒಂದು ಯೋಜನೆಯನ್ನ ಸ್ಟಾಪ್ ಮಾಡ್ತಾ ಇದೀವಿ, Gruhalakshmi ಬಗ್ಗೆನೇ ಕೊಟ್ಬಿಡೋಣ ಇನ್ ಮುಂದೆ ಅಂತ ಅಂದ್ರೆ ನಮ್ಮ ಜನಗಳು ತಾಳ್ಮೆಯಿಂದ ಕಾಯ್ತಾರೆ. ಅದ್ ಬಿಟ್ಬಿಟ್ಟು 21ನೇ ಕಂತಿನ ಹಣ ರೆಡಿ ಇದೆ, 19, 20 ಬಂದಿಲ್ಲ ಅಂತ ಅಂದ್ರೆ ಎಂತ ದಡ್ರಿಗೂ ಅರ್ಥ ಆಗತ್ತೆ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಸೊ ಖಂಡಿತವಾಗ್ಲೂ ತುಂಬಾ ಬೇಸರ ಆಗ್ತಾ ಇದೆ. ಇಷ್ಟು ದಿನ ಬರುತ್ತೆ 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 ಅಂತ ನೀವೆಲ್ಲರೂ ಕಾಯ್ಕೊಂಡ್ ಕೂತಿದ್ರಿ, ಬಟ್ ಈಗಲೂ ಅವರು ಸ್ಟಾಪ್ ಮಾಡಿದೀವಿ ಅಂತ ಹೇಳಿ ತಿಳಿಸಿಲ್ಲ. ಸೊ ಖಂಡಿತವಾಗ್ಲೂ ನಾವು ಹಣವನ್ನ ಕೊಟ್ಟೇ ಕೊಡ್ತೀವಿ, ಬಟ್ ಹಣ ಒಂದು ಸದಕ್ಕೆ ಇನ್ನೂ ತಡ ಆಗತ್ತೆ ಅಂತ ಹೇಳಿ ಇವಾಗ ಹೇಳ್ತಾ ಇದ್ದಾರೆ. ಸೊ ನೀವು ಯಾರೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರಿ, ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ಒಂದು ವಾರದೊಳಗಡೆ ಬಂದ್ಬಿಡುತ್ತೇನೋ, ಮೇ 3ನೇ ವಾರ ಅಂತ ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು, ಸದ್ಯಕ್ಕಂತೂ Gruhalakshmi ದುಡ್ಡು ಖಂಡಿತವಾಗ್ಲೂ ಬರೋದಿಲ್ಲ, ಯಾಕೆಂದ್ರೆ ಅವರೇ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನೋಡೋಣ, ಇನ್ನು ಮುಂದೆ ಏನಾದರೂ ಹೊಸ ಅಪ್ಡೇಟ್ ಬಂತು ಅಂದ್ರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಅಂಡ್ ಇನ್ನೊಂದು ಮಾತು ಹೇಳ್ತಾರೆ ಅವರು, ಸೊ ಬರೀ ನಮಗೆ Gruhalakshmi ದುಡ್ಡು Gruhalakshmi ದುಡ್ಡು ಅಂತ ಮೈಕ್ ಇಟ್ಕೊಂಡು ಬರ್ತಿರಲ್ಲ ನೀವು. ಸೊ ಈಗ ಬೇರೆ ರಾಜ್ಯಗಳಲ್ಲಿ ಅಂದ್ರೆ ಮಹಾರಾಷ್ಟ್ರ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಈ ಕಡೆ ಎಲ್ಲ ಬಿಜೆಪಿ ಪಕ್ಷ ಬಂದಿದೆಯಲ್ಲ, ಅವರು ಆ ರಾಜ್ಯಗಳಲ್ಲಿ ಗೆಲ್ಲೋಕ್ಕೋಸ್ಕರ ನಾವೇನಿಲ್ಲಿ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆ ಕೊಟ್ವೋ, Gruhalakshmi, ಗೃಹ ಜ್ಯೋತಿ, ಅನ್ನಭಾಗ್ಯ ಅನ್ಬಿಟ್ಟು, ಸೊ ಬೇರೆ ರಾಜ್ಯದವರು ಕೂಡ ಇದೇ ರೀತಿ ಘೋಷಣೆಯನ್ನ ಮಾಡಿ ಗೆದ್ದಿದ್ದಾರೆ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ಕಡೆ ಎಲ್ಲ. ಆದ್ರೆ ಅವರು ನಿಜವಾಗ್ಲೂ ಜನಗಳಿಗೆ 2,000-2,000 ರೂಪಾಯಿ Gruhalakshmi ದುಡ್ಡನ್ನ ಆ ರಾಜ್ಯದಲ್ಲಿ ಏನಾದ್ರು ಕೊಡ್ತಾ ಇದ್ದಾರಾ? ಸೊ ಹೇಳಿ ಗೆದ್ರು, ಕೊಟ್ಟಿದ್ದೆಷ್ಟು ತಿಂಗಳು? ಕೇವಲ 1 ತಿಂಗಳು ಅಥವಾ 2 ತಿಂಗಳು. ಸೊ ಅವ್ರನ್ನ ಹೋಗಿ ನೀವು ಪ್ರಶ್ನೆ ಮಾಡಿ, ಫಸ್ಟ್ ಬಿಜೆಪಿ ಪ್ರಶ್ನೆ ಮಾಡಿ, ನಮ್ಮನ್ ಕೇಳಕ್ ಬರ್ತಿದ್ದೀರಲ್ಲ, ನಾವು ಸತತವಾಗಿ ಕೊಡ್ಕೊಂಡೇ ಬಂದಿದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಇವ್ರು ಏನೇ ಹೇಳಿದ್ರು ಕೂಡ ನಮ್ಮ ಜನಗಳು ಕೇಳಲಿಕ್ಕೆ ರೆಡಿ ಇಲ್ಲ, ಯಾಕಂದ್ರೆ ಅದು ಬೇರೆ ರಾಜ್ಯ ಆಯ್ತು, ನಮ್ಮ ಕರ್ನಾಟಕ ರಾಜ್ಯ ಅಲ್ಲ. ಸೊ ಇವರು ಗೆದ್ದಿರೋದೆಲ್ಲಿ? ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಗೆದ್ದಿದ್ದಾರೆ. ವೋಟ್ ಹಾಕಿಸ್ಕೊಳ್ಳೋದ್ಕಿಂತ ಮುಂಚೆ ನಾವು ಪ್ರತಿ ತಿಂಗಳು Gruhalakshmi 2-2,000 ರೂಪಾಯಿ ದುಡ್ಡು ಕೊಡ್ತೀವಿ ಅಂದಿದ್ದಕ್ಕೇನೆ ನಮ್ಮ ಜನಗಳು ವೋಟ್ ಹಾಕಿರುವಂತದ್ದು. ಸೊ ನಮ್ಮ ಜನಗಳ ಕಮೆಂಟ್ ಅದೇ ರೀತಿ ಬಂದ್ಬಿಡತ್ತೆ. ಸೊ ಇದು ನಮ್ಮ ರಾಜ್ಯ, ನೀವೇನ್ ಹೇಳಿದ್ರೆ ಅದನ್ನ ನಡೆಸ್ಕೊಡಿ, ನಮ್ಗೆ ಬೇರೆ ರಾಜ್ಯದ ಕತೆ ನಮಗ್ ಬೇಡ ಅಂತ ಹೇಳ್ತಾರೆ. ಬಟ್ ಇವರು ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ ಅಷ್ಟೇನೆ, ಬೇರೆ ರಾಜ್ಯದಲ್ಲಿ ಕೊಡ್ತಾ ಇಲ್ಲ. ಸೊ ನೀವು ಅವ್ರಿಗೆ ಹೋಗಿ ಕೇಳ್ಕೊಳ್ಳಿ, ನಮಗ್ ಕೇಳ್ತಿರಲ್ಲ, ಕೊಡೋರ್ಗೆ ಯಾವಾಗ್ಲೂ ಬಂದ್ ಬಂದು ಮೈಕ್ ಹಿಡಿತೀರಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಏನೇ ಆಗ್ಲಿ, ತುಂಬಾ ಜನ ಮಹಿಳೆಯರು ಪಾಪ ತುಂಬಾನೇ ಕಮಿಟ್ಮೆಂಟ್ಸ್ ಇಟ್ಕೊಂಡಿದ್ರು. ಅದರಲ್ಲೂ ಮಕ್ಕಳಿಗೆ ಇವಾಗೆಲ್ಲ ಶಾಲೆ ಪ್ರಾರಂಭ ಆಗ್ತಾ ಇದೆ ಹೊಸದಾಗಿ, ಈಗ ಇನ್ನೇನು ಮೇ 20ನೇ ತಾರೀಕಿಂದ ಮಕ್ಕಳಿಗೆ ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ತುಂಬಾ ಜನ ಕೇಳ್ಕೊಂತಾ ಇರೋದು ಅದನ್ನೇ, ನಮಗೆ ಮಕ್ಳಿಗೆ ಶಾಲೆ ಸ್ಟಾರ್ಟ್ ಆಗ್ತಾ ಇದೆ, ಅವ್ರಿಗೆ ಯೂನಿಫಾರ್ಮ್ಗೆ ಅಥವಾ ಬುಕ್ಸಿಗೆ ಅಥವಾ ಎಷ್ಟೋ ಜನ ಶಾಲೆ ಕಾಲೇಜುಗಳ ಫೀಸ್ ಕಟ್ಲಿಕ್ಕೆ ಅಂತಲೂ Gruhalakshmi yojane ದುಡ್ಡನ್ನ ಪಾಪ ನಂಬ್ಕೊಂಡಿರೋರು ಉಂಟು. ದಯವಿಟ್ಟು ಮೇಡಮ್ ಈ ರೀತಿ ಮಾಡಬೇಡಿ, ಕೊಡೋದ್ ಕೊಡ್ತೀರಾ, ಪ್ರತಿ ತಿಂಗಳು ಕೊಡ್ತೀವಿ ಅಂದ್ಬಿಟ್ಟು ನೀವು 3-4 ತಿಂಗಳು ಪೆಂಡಿಂಗ್ ಇಟ್ಕೊಂಡ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಸೊ ಯಾರು ನೀವು ಮುಂದಕ್ಕೆ ವೋಟ್ ಕೇಳಕ್ ಬರೋಕ್ಕೂ ಆಗಲ್ಲ, ಬಾಯಿಗೆ ಬಂದಂಗೆ ಬೈಸ್ಕೋಬೇಕಾಗತ್ತೆ ಕಾಂಗ್ರೆಸ್ ಸರ್ಕಾರ. ದಯಮಾಡಿ ನೀವು 6,000 ರೂಪಾಯಿ ಕೊಡೋದು ಬೇಡ, 3 ಕಂತು ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಅಟ್ಲೀಸ್ಟ್ 2,000 ರೂಪಾಯಿ ಆದ್ರೂ ಬಿಡುಗಡೆ ಮಾಡಿ ಸದ್ಯದಲ್ಲೇ ಅಂತ ಹೇಳ್ಬಿಟ್ಟು ನಾವು ಕೂಡ ನಮ್ಮ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಕೇಳ್ಕೊತೀವಿ. ನಿಮ್ಗಳಿಗೆ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ, ಅನಿತಾ ನೀವು ಹೇಳೋದು ಕರೆಕ್ಟು, ಬೇಕಾದ್ರೆ ಉಚಿತ ಬಸ್ ಪ್ರಯಾಣವನ್ನ ನಿಲ್ಲಿಸ್ಬಿಡ್ಲಿ ಶಕ್ತಿ ಯೋಜನೆನ, ಆದ್ರೆ Gruhalakshmi ದುಡ್ಡು ಮಾತ್ರ ಪ್ರತಿ ತಿಂಗಳು ಕೊಡ್ಲಿ, ಇದನ್ನ ನಂಬ್ಕೊಂಡು ಸಾಕಷ್ಟು ಜನ ಇದೀವಿ. ಪಾಪ ಏಜ್ ಆಗಿರೋರು ಅಂತೂ ಮಾತ್ರೆಗೆ ಅಂತ ಹೇಳಿ ಅದನ್ನ ಹಂಗೆ ಬುಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. Gruhalakshmi 2000 ರೂಪಾಯಿ ದುಡ್ಡು ಬಂತು ಅಂದ್ರೆ ಇಲ್ಲಿ BP ಮಾತ್ರೇನೋ ಶುಗರ್ ಮಾತ್ರೇನೋ ಪಾಪ ಅದಕ್ಕೆ ಅಂತಾನೆ ಅನ್ಕೊಂಡ್ಬಿಟ್ಟಿರ್ತಾರೆ. ಸೊ ಅವ್ರಿಗೆ ಖಂಡಿತ ಮೋಸ ಮಾಡಬೇಡಿ. ಅಂಡ್ ಜನಗಳು ಅದನ್ನೇ ಹೇಳೋದು. ಸೊ Gruhalakshmi 2000 ಬರೋದ್ಕಿಂತ ಮುಂಚೆ ನಾವು ಚೆನ್ನಾಗೇ ಇದ್ವಿ, ನಾವೇ ದುಡ್ಕೊಂಡು ತಿಂತಾ ಇದ್ವಿ, ಸೊ ನಾವೇ ನಿಮಗೆ ಕೇಳಿರ್ಲಿಲ್ಲ, ನೀವಾಗ ನೀವೇ 2000 ರೂಪಾಯಿ ಕೊಡ್ತೀವಿ ಅಂತ ಮುಂದೆ ಬಂದು ನಮ್ಮ ಹತ್ರ ಓಟ್ ಕೇಳ್ಕೊಂಡ್ರಿ. ಸೊ ಇವಾಗ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗಿದೆ. ಆ 2000 ರೂಪಾಯಿ ಬಂತು ಅಂದ್ರೆ ನಾವ್ ಇನ್ನೇನೋ ಕೆಲಸ ಮಾಡ್ಕೋಬಹುದು ಅಂದ್ಬಿಟ್ಟು. ಅಂಡ್ ಎಷ್ಟೋ ಜನ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ಬಿಟ್ಟಿದ್ದಾರೆ ಮಕ್ಕಳನ್ನ.
ಎಷ್ಟೋ ಅಜ್ಜ ಅಜ್ಜಿಗಳು Gruhalakshmi ದುಡ್ಡನ್ನ ಕೂಡಿಟ್ಕೊಂಡು ಮೊಮ್ಮಕ್ಕಳಿಗೆ ಫೀಸ್ ಕೂಡ ಕಟ್ಟಿದ್ದಾರೆ. ಸೊ ಈಗ ಅದನ್ನೇ ಹೇಳ್ತಾ ಇದ್ದಾರೆ, ನಾವಿವಾಗ ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಸೋಣ ಅಂದ್ರೆ ನಮ್ಮ ಮೊಮ್ಮಕ್ಕಳು ಒಪ್ಪೋದೇ ಇಲ್ಲ, ಅಥವಾ ನಮ್ಮ ಮಕ್ಕಳು ಒಪ್ಪಲ್ಲ, ನಾವು Gruhalakshmi ದುಡ್ಡನ್ನ ನಂಬ್ಕೊಂಡು ಈ ತರ ಪ್ರೈವೇಟ್ ಸ್ಕೂಲಿಗೆ ಸೇರ್ಸಿದ್ವಿ ಅನ್ಬಿಟ್ಟು ಜನಗಳದ್ದು ಇಲ್ಲಿ ತಪ್ಪಾಗತ್ತೆ. Gruhalakshmi ದುಡ್ಡನ್ನೇ ನಂಬ್ಕೊಂಡು ಪ್ರೈವೇಟ್ ಸ್ಕೂಲಿಗೆ ಸೇರ್ಸೋದು ಖಂಡಿತ ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತ ಯಾಕಿರುತ್ತೆ ಹೇಳಿಗಾದೆ, ನಮ್ಮ ಹತ್ರ ಎಷ್ಟು ಅನುಕೂಲವಾಗಿರುತ್ತೋ, ನಮ್ಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸೋ ಅಂತ ಶಕ್ತಿ ಇದೆಯಾ ಅದಕ್ಕೆ ಸೇರಿಸಿ. ಇಲ್ಲಪ್ಪ ನನ್ನ ಹತ್ರ ತುಂಬಾ ಚೆನ್ನಾಗಿ ದುಡ್ಡಿದೆ ಅನ್ನೋರು ಮಾತ್ರ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕಿ. ಈ Gruhalakshmi ದುಡ್ಡನ್ನ ನಂಬ್ಕೊಂಡು ಖಂಡಿತವಾಗ್ಲೂ ಪ್ರೈವೇಟ್ ಸ್ಕೂಲಿಗೆ ಹಾಕ್ಬಿಡ್ತೀನಿ ಆ ರೀತಿ ಖಂಡಿತ ಮಾಡ್ಕೊಳಕ್ ಹೋಗ್ಬೇಡಿ. ನೋಡಿ ಈ ರೀತಿ ಆಗತ್ತೆ. ಈಗ 3-4 ತಿಂಗಳಿಂದ ಬಂದಿಲ್ಲ, ಇನ್ನೂ 2 ತಿಂಗಳು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಸೊ ಹಂಗಾಗಿ ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಕಾಸೆ ಪಡೋಣ. ಬಟ್ 2000 ರೂಪಾಯಿ ಬರ್ಬೇಕಾದ್ರೆ ಅದು ಖಂಡಿತ ಬರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ. ಅವರು ನೇರವಾಗಿನೇ ಹೇಳ್ತಾ ಇದ್ದಾರೆ ನಮ್ಮ ಹತ್ರ ಇನ್ನೂ ದುಡ್ಡು ಹೊಂದಿಸಿಲ್ಲ, ಇನ್ನೂ ನಾವು ದುಡ್ಡು ಹೊಂದಿಸ್ತಾನೇ ಇದೀವಿ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ Gruhalakshmi ದುಡ್ಡು ಬರೋದಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ಅಲ್ಲಿ ವಿಷಯ ಏನಿದೆಯೋ ಅದನ್ನ ನಾನು ನಿಮಗೆ ಮುಟ್ಸೋ ಪ್ರಯತ್ನವನ್ನ ಮಾಡಿದ್ದೀನಿ. ಯಾಕೆಂದ್ರೆ ರೆಗ್ಯುಲರ್ ಆಗಿ ನೀವು ಕೇಳ್ತಾನೆ ಇರ್ತೀರಾ, ಅನಿತಾ ದಿನಕ್ಕೆ ಒಂದ್ಸತಿನಾದ್ರೂ Gruhalakshmi yojane ಬಗ್ಗೆ ಬಂದು ವಿಡಿಯೋನ ಮಾಡಿ ಅಂದ್ಬಿಟ್ಟು. ಲೇಟೆಸ್ಟ್ ಆಗಿ ಏನ್ ನನಗೆ ಅಪ್ಡೇಟ್ ಸಿಗುತ್ತೋ ಇನ್ಫಾರ್ಮೇಶನ್ ಅದ್ರ ಬಗ್ಗೆ ನಿಮಗೂ ಕೂಡ ತಿಳಿಸ್ತಾ ಇರ್ತೀನಿ, ಓಕೆನಾ? ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಪಾಪ ವಿದ್ಯಾರ್ಥಿಗಳು ಯುವ ನಿಧಿ ಯೋಜನೆ ಬಗ್ಗೆ ಮಾತಾಡೋರೇ ಇಲ್ಲ. ಸೊ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಸೊ ಕೆಲ್ಸಕ್ಕೆ ಹೋಗದೆ ಹೋದವ್ರಿಗೆ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಂತದ್ದಲ್ವಾ. ವಿದ್ಯಾರ್ಥಿಗಳು ಅದನ್ನೇ ಕಮೆಂಟ್ ಹಾಕ್ತಾ ಇರ್ತಾರೆ, ಯುವ ನಿಧಿ ಬಗ್ಗೆ ಯಾರು ಕೇಳೋದಿಲ್ವಲ್ಲ, ಬರೀ Gruhalakshmi Gruhalakshmi ಅಂತೀರಾ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ನಾವು ನೀವುಗಳೆಲ್ಲರೂ ಕಮೆಂಟ್ ಮಾಡಬೇಕು. ಈಗ ನಮ್ಮ ವಿಡಿಯೋದಲ್ಲಿ ನಿಮಗೆ ನಾನು ಕೇಳೋದಿಷ್ಟೇನೆ, ಸೊ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ಸಾಕಷ್ಟು ಜನಗಳಿಗೆ ವೈರಲ್ ಆಗುತ್ತೆ ಈ ವಿಡಿಯೋಗಳು, ಆಗ ಸರ್ಕಾರಕ್ಕೆ ಖಂಡಿತವಾಗ್ಲೂ ಮುಟ್ಟುತ್ತೆ. ಯುವ ನಿಧಿನೂ ಕೊಟ್ರೆ ತುಂಬಾನೇ ಅನುಕೂಲ ಆಗತ್ತೆ ಮಕ್ಕಳಿಗೆ. ಸೊ ಬೇಕಾದ್ರೆ ಉಚಿತ ಬಸ್ ಪ್ರಯಾಣ ಖಂಡಿತ ನಿಲ್ಲಿಸ್ಲಿ, ಅದರಿಂದ ತುಂಬಾನೇ ಅನಾನುಕೂಲನೇ ಉಂಟು, ಹೌದಲ್ವಾ? ಸೊ ಈ ಯುವ ನಿಧಿ ಮಕ್ಕಳಿಗೆ ಒಳ್ಳೇದಾಗ್ಲಿ, ಜೊತೆಗೆ ಯಾರೆಲ್ಲ ಬಡ ಜನಗಳು 2000 ನಂಬ್ಕೊಂಡಿದ್ರು ಅವ್ರಿಗೆ Gruhalakshmi 2000 ರೂಪಾಯಿ ದುಡ್ಡು ಬರ್ಲಿ ಅನ್ನೋದೇ ನನಗೂ ಕೂಡ ಆಸೆ ಇದೆ. ಅದ್ರ ಜೊತೆಗೆ ಇನ್ನ ಕರೆಂಟ್ ಬಿಲ್ಲು, ಅದ್ರ ಬಗ್ಗೆ ಇನ್ನೇನು ಮಾತೇ ಇಲ್ಲ ಬಿಡಿ. ಕೆಲವೊಬ್ರು ಹೇಳ್ತಾರೆ ಹಳ್ಳಿ ಕಡೆ, ಅಯ್ಯೋ ನಮ್ಗೆ ಈ ಸತಿ 3000 ರೂಪಾಯಿ ಬಿಲ್ ಬಂತು, ಇದ್ದಕ್ಕಿದ್ದಂಗೆ ಝೀರೋ ಬಿಲ್ ಬರ್ತಾ ಇತ್ತಂತೆ, ಈಗ ಇದ್ದಕ್ಕಿದ್ದಂಗೆ 3000 ರೂಪಾಯಿ ಎಲ್ಲ ಬರ್ತಾ ಇದೆ, ಅಥವಾ ಇನ್ಯಾರೋ ಮನೆಗೆ ನಮ್ಗೆ 1000 ರೂಪಾಯಿ ಕರೆಂಟ್ ಬಿಲ್ ಬಂದಿದೆ ಅಂದ್ಬಿಟ್ಟು ಯಾಕೆ ಹಿಂಗ್ ವ್ಯತ್ಯಾಸ ಮಾಡ್ತಾ ಇದ್ದಾರೆ ಸರ್ಕಾರದವ್ರು ಗೊತ್ತಿಲ್ಲ. ಸೊ ಮುಂದೆ ಕೊಟ್ಬಿಟ್ಟು ಹಿಂದೆ ಏನಾದ್ರು ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದೀರಾ. ಸೊ ಸುಮ್ಮನೆ ಈ ರೀತಿ ಆಸೆ ತೋರಿಸಿ ಮೋಸ ಮಾಡಬೇಡಿ. ನೀವೇ ಏನೋ ಪ್ರಾಬ್ಲಮ್ ಮಾಡಿರ್ತೀರಾ, ಸುಮ್ನೆ 1-1 ಸಾವಿರ 2,000 ಯಾವ ಮನೆಗೂ ಕರೆಂಟ್ ಬಿಲ್ ಬರೋದಿಲ್ಲ. ಸೊ ಏನೋ ರೀಡಿಂಗ್ ಅಲ್ಲಿ ತಪ್ಪಾಗಿರೋದಾಗಿರ್ಬೋದು, ಅಥವಾ ನಮ್ಮ ಜನಗಳು ಇನ್ನೇನ್ ಮಾಡೋಕ್ಕಾಗತ್ತೆ, ಅಯ್ಯೋ ಈ ಸತಿ 3000 ಬಂದಿದೆ ಅಂತ ಹೋಗಿ ಕಟ್ಟೇ ಬಿಡ್ತಾರೆ. ಸೊ ಈ ರೀತಿ ಮಾಡಬೇಡಿ. ಕರೆಕ್ಟಾಗಿ ಏನಿದೆಯೋ ನೀವು ಕೊಡಕ್ಕಾಗತ್ತಾ, ಗೃಹ ಜ್ಯೋತಿ ಯೋಜನೆ ಆಗಿರ್ಲಿ, Gruhalakshmi ಆಗಿದೆಯೋ ಅಥವಾ ಇನ್ನೇನೋ ಅನ್ನಭಾಗ್ಯ ಆಗಿರ್ಲಿ, ಕೊಡ್ತೀವಿ ಅಂತ ಹೇಳಿ. ಸುಮ್ಮನೆ ಕೊಡ್ತೀವಿ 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 ಅಂತ ಅಂದ್ಬಿಟ್ಟು ಹಿಂದೆ ಕೊಡ್ದಂಗೆ ಈ ರೀತಿ ಜನಗಳಿಗೆ ಮೋಸ ಮಾಡಬೇಡಿ ಅನ್ನೋದೇ ನನ್ನ ಉದ್ದೇಶ ಕೂಡ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದ್ರೆ ಖಂಡಿತ ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಡೌಟ್ಗಳನ್ನ ಬರ್ದಿರಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೀನಿ. ಅಂಡ್ ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅದ್ರ ಬಗ್ಗೆ ಸಾಕಷ್ಟು ಜನ ನಿಮಗೆ ಇರುವಂತ ಡೌಟ್ಗಳನ್ನ ಖಂಡಿತವಾಗ್ಲೂ ಹಾಕಿದ್ದೀರಾ, ನೋಡಿದ್ದೀನಿ ನಾನು ಕೂಡ, ನನಗೆ ಗೊತ್ತಾಯ್ತು ನಿಮ್ಗೆ ಏನೇನು ಡೌಟ್ಸ್ ಇದೆ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂದ್ರೆ ಬರೀ Gruhalakshmi yojane ಇರುವಂಥವ್ರು ಮಾಡಿಸ್ಬೇಕಾ ಅಥವಾ ಬೇರೆ ಜನಗಳು ಮಾಡಿಸ್ಬೇಕಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾಗಿ ಹೊಸ ಹೊಸ ವಿಷಯಗಳನ್ನ ಖಂಡಿತ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ತಿಳ್ಕೊಳ್ಳೋ ಆಸಕ್ತಿ ಇತ್ತು ಅಂದ್ರೆ ನಮ್ಮ ಚಾನಲ್ನಲ್ಲಿ ವಿಡಿಯೋನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋದಿಂದ ಸ್ವಲ್ಪನಾದ್ರೂ ಮಾಹಿತಿ ಸಿಕ್ತು ಅಂತ ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ. ಅಂಡ್ ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.